ಶ್ರೀರಾಮನವಮಿಯಂದು ಶ್ರೀರಾಮ ಸೇನೆ ಲಕ್ಷ್ಮೇಶ್ವರ ತಾಲೂಕು ಘಟಕ ವತಿಯಿಂದ 20 ಮತ್ತು 70ರ ಸಂಭ್ರಮ ಆಚರಣೆ ಮಾಡುತ್ತಾ ಇದ್ದಾರೆ. ಇದೇ ದಿನಾಂಕ 6ನೇ ತಾರೀಕಿಗೆ ಪಟ್ಟಣದ ರಂಭಾಪುರಿ ಕಲ್ಯಾಣ ಮಂಟಪದಿಂದ 3 ಗಂಟೆಗೆ ಆಕರ್ಷಕ ಪಥಸಂಚಲನ ಮಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತಾ ಇದೆ. ಶ್ರೀರಾಮ ಸೇನೆ ಕಾರ್ಯಕರ್ತರಿಂದ ಪಥಸಂಚಲನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಪಿಎಸ್ಪಿಡಿ ಶಾಲೆಯ ಆವರಣದಲ್ಲಿ ವೇದಿಕೆಯ ಕಾರ್ಯಕ್ರಮ ಸಂಜೆ 5 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷರಾದ ಈರಣ್ಣ ಪೂಜಾರವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀರಾಮ ಸೇನೆಯ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ರವರು ಧರ್ಮಸಭೆಯನ್ನು ನಡೆಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀರಾಮ ಸೇನೆಯ ರಾಜ್ಯ ಕಾರ್ಯದರ್ಶಿಗಳಾದ ರಾಜು ಖಾನಪ್ಪನವರ್, ರಾಜ್ಯ ಶಾರೀರಿಕ ಪ್ರಮುಖರಾದ ಮಹೇಶ್ ರೋಕಡೆ, ಜಿಲ್ಲಾಧ್ಯಕ್ಷರಾದ ಸೋಮುಗುಡಿ ಸೇರಿದಂತೆ ಶ್ರೀರಾಮ ಸೇನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ.
ನಮಸ್ಕಾರ. ಶ್ರೀರಾಮ್ ಸೇನಾ ಲಕ್ಷ್ಮೇಶ್ವರ ತಾಲೂಕು ಘಟಕ ವತಿಯಿಂದ ಪ್ರಪ್ರಥಮ ಬಾರಿಗೆ ಲಕ್ಷ್ಮೇಶ್ವರದಲ್ಲಿ ಇದೇ ತಿಂಗಳು ರಾಮನವಮಿ ಪ್ರಯುಕ್ತ 6ನೇ ತಾರೀಕು ರವಿವಾರ ದಿನದಂದು ಆಕರ್ಷಕ ಪಥಸಂಚಲನ ಇರುತ್ತದೆ. 20-70ರ ಸಂಭ್ರಮ ಅಂದರೆ ಸಂಘಟನೆಯಾಗಿ 20 ವರ್ಷ, ಪ್ರಮೋದ್ ಮುತಾಲಿಕ್ ಅವರಿಗೆ 70 ವರ್ಷದ ಸಂಭ್ರಮವನ್ನು ಇದೇ ತಿಂಗಳು 6ನೇ ತಾರೀಕು ಲಕ್ಷ್ಮೇಶ್ವರ PSBD ಗ್ರೌಂಡ್ನಲ್ಲಿ ಧರ್ಮಸಭೆ ಇರುತ್ತದೆ. ಪ್ರಪ್ರಥಮವಾಗಿ ರಂಭಾಪುರಿ ಕಲ್ಯಾಣ ಮಂಟಪದಿಂದ ಲಕ್ಷ್ಮೇಶ್ವರದ ಪ್ರಮುಖ ಬೀದಿಗಳಲ್ಲಿ ಗಣವೇಶಧಾರಿಗಳ ಪಥಸಂಚಲನ ಇರುತ್ತದೆ. ತದನಂತರ PSBD ಗ್ರೌಂಡ್ನಲ್ಲಿ ಪ್ರಮೋದ್ ಮುತಾಲಿಕ್ ಅವರ ನೇತೃತ್ವದಲ್ಲಿ 45ರಿಂದ 50 ನಿಮಿಷ ಧರ್ಮಸಭೆ ಇರುತ್ತದೆ. ಕಾರ್ಯಕ್ರಮಕ್ಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಜು ಖಾನಪ್ಪನವರವರು ಮತ್ತು ರಾಜ್ಯ ಶಾರೀರಿಕ ಪ್ರಮುಖರಾದ ಮಹೇಶ್ ರೋಕಡೆಯವರು ಮತ್ತು ಗದಗ ಜಿಲ್ಲಾಧ್ಯಕ್ಷರಾದ ಸೋಮು ಗುಡಿಯವರು ಮತ್ತು ಶ್ರೀರಾಮ್ ಸೇನಾ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಯಲಿದ್ದು, ತೋಟದೇವರ ಮಠದಲ್ಲಿ ಧರ್ಮಸಭೆ ಇರುತ್ತದೆ. ಈ ಸಭೆಗೆ ಎಲ್ಲ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಜೈ ಶ್ರೀರಾಮ್.